ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ನನ್ನ ಹೆಸರು Shivaputra R Angadi ಅಂತ. ನಾನೊಬ್ಬ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಮಾಡಿರುವಂಥ ರಿಸಲ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನುವಂಥ ಒಂದು ಸಾಫ್ಟ್ವೇರ್ನ ಕಂಡು ಪ್ರೌಢಶಾಲೆ ಶಿಕ್ಷಕರು ಕೂಡ ನಮಗೂ ಇದೇ ಥರ ಒಂದು ಸಾಫ್ಟ್ವೇರನ್ನು ಮಾಡಿ ಅಂತ ತಿಳಿಸಿದರು. ಅದಕ್ಕಾಗಿ ಈ S S L C S A one ಪರೀಕ್ಷೆಯ ರಿಸಲ್ಟ್ ಅನಾಲಿಸಿಸ್, ಹಾಗಾದರೆ ವಿಷಯವಾರು ಮತ್ತು ಅಂಕವಾರು ವಿಶ್ಲೇಷಣೆ ಮಾಡುವಂಥದ್ದು ತುಂಬ ಕಷ್ಟಕರವಾದಂಥ ಕೆಲಸ. ಅದು ಮ್ಯಾನ್ಯುವಲಿ ಮಾಡಲಿಕ್ಕೆ ಹೋದರೆ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ತದೆ. ಅದರಲ್ಲೂ ಮಕ್ಕಳ ಸಂಖ್ಯೆ ಬಹಳ ಇದ್ದಾಗ ಆ ಕಾರ್ಯ ಇನ್ನಷ್ಟು ಕಠಿಣ ಆಗ್ತಾ ಹೋಗ್ತೈತಿ. ಅದಕ್ಕಾಗಿ ತಮ್ಮೆಲ್ಲರ ಒಂದು ಸಮಯವನ್ನು ಉಳಿಸುವುದಕ್ಕೋಸ್ಕರ ಈ ಒಂದು ಸಾಫ್ಟ್ವೇರ್ನ ನಾನು ರೆಡಿ ಮಾಡಿದ್ದೀನಿ. ದಯವಿಟ್ಟು ಇದನ್ನು ಪ್ರೌಢಶಾಲೆ ಶಿಕ್ಷಕರು ಸರಿಯಾದ ಉಪಯೋಗ ತೆಗೆದುಕೊಳ್ಬೇಕು. ಅದಕ್ಕಿಂತ ಮುಂಚೆ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ತಮ್ಮ ಒಂದು ಈ ಒಂದು ಸಾಫ್ಟ್ವೇರ್ ಕುರಿತು ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ಸಾಫ್ಟ್ವೇರ್ನ ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗಾದರೆ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಹೋಮ್ ಪೇಜ್ನಲ್ಲಿ ತಮ್ಮ ಶಾಲೆಯ ಮಾಹಿತಿಯನ್ನು ಇಲ್ಲಿ ನಮೂದಿಸಬೇಕು. ಹಾಗಾದ್ರೆ ಶಾಲೆ ಹೆಸರು, ಡೈಸ್ ಕೋಡ್, ಆಮೇಲೆ ಶಾಲೆಯ ವಿಧ, ಇಲ್ಲಿ ಡ್ರಾಪ್ ಡೌನ್ ಮೆನ್ಯೂ ಇದೆ. ಇದರಲ್ಲಿ ತಾವು ತಮ್ಮದು ಯಾವ ಶಾಲೆಯ ವಿಧ, ಸರ್ಕಾರಿ ಅನುದಾನಿತ ಅಥವಾ ಅನುದಾನ ರಹಿತ ಅನ್ನುವಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಎರಡನೇ ಸ್ಟೆಪ್ ಏನು ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು click to add student names ಅಂತ ಇದೆ. ಸೊ ಇಲ್ಲಿ ತಾವು ಮಕ್ಕಳ ಹೆಸರುಗಳನ್ನ ಇಲ್ಲಿ ನಮೂದಿಸಬೇಕು. ಇಲ್ಲಿ ನಮೂದಿಸಿರ್ತಕ್ಕಂಥ ಹೆಸರುಗಳು Kannada, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ಎಲ್ಲಾ ಫಾರ್ಮ್ಯಾಟ್ಗಳಲ್ಲೂ ಕೂಡ ಇದೇ ಹೆಸರುಗಳು ರಿಫ್ಲೆಕ್ಟ್ ಆಗ್ತವೆ. ತಾವು ಪ್ರತಿ ಬಾರಿ ಮಕ್ಕಳ ಹೆಸರುಗಳನ್ನ ಕಾಪಿ ಪೇಸ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ, ಕೇವಲ ಒಂದು ಬಾರಿ ಇಲ್ಲಿ ಮಾಡಿದ್ರೆ ಸಾಕು. ಮತ್ತೆ ಇನ್ನೊಂದಿಲ್ಲಿ ನೀವು ತಾವು ನೋಡ್ಬೋದು, ಇಲ್ಲಿ ನಾವು ಸೀರಿಯಲ್ ನಂಬರ್ ಅನ್ನ ಹಾಕ್ಲಿಕ್ಕೆ ಹೋಗ್ಬಾರ್ದು, ಇದು ಪ್ರೊಟೆಕ್ಟೆಡ್, ಯಾಕಂದ್ರೆ ಇದು ಆಟೋ ಜನರೇಟೆಡ್. ತಾವಿಲ್ಲಿ ಮಕ್ಕಳ ಹೆಸರನ್ನ ಟೈಪ್ ಮಾಡಿದ್ರೆ ತಾವು ನೋಡ್ಬೋದು ಸೀರಿಯಲ್ ನಂಬರ್ ತಾನಾಗೆ ತೆಗೆದುಕೊಳ್ತದೆ. ಸೊ ಇಲ್ಲಿ ಇದಾದ ನಂತರ ನಾವು ಪುನಃ ಹೋಮ್ ಪೇಜ್ಗೆ ಬರಬೇಕು. Add subject wise marks entry sheet ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಇದಂತರ ಒಂಥರ ಇಂಡೆಕ್ಸ್ ಇದ್ದಂಗೆ ಎಲ್ಲಾ ವಿಷಯಗಳ ಒಂದು ಬಟನ್ಗಳನ್ನ ಇಲ್ಲಿ ಕೊಟ್ಟಿದೆ. ಸೊ ಇಲ್ಲಿ ಮೊದಲನೇಕೆ ಈಗ ಒಂದು ವಿಷಯದನ್ನು ನಾನು ನಿಮ್ಗೆ ತೋರಿಸ್ತೇನೆ, ಅದೇ ರೀತಿ ಎಲ್ಲ ವಿಷಯಕ್ಕೂ ಅನ್ವಯ ಆಗುತ್ತೆ. ಈಗ ಉದಾಹರಣೆಗೆ Kannada ಮೊದಲನೇದು. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಂತಂದ್ರೆ ಇದು ಆ, ಒಂದಕ್ಕೊಂದು ಸಂಬಂಧ ಇರ್ತಾವೆ ಇಲ್ಲಿ ಅಲ್ವಾ. ಇಲ್ಲಿ ನಾವು ಹಾಕ್ತಕ್ಕಂಥ ಮಾಹಿತಿಯ ಮೇಲೆ ಲೆಕ್ಕಾಚಾರ ಆಗ್ತಿರ್ತದೆ. ಇಲ್ಲಿ ನಮ್ಗೆ ಫಾರ್ಮ್ಯಾಟ್ ಒನ್ ನಮೂನೆ ಒಂದು ವಿದ್ಯಾರ್ಥಿವಾರು ಪ್ರಶ್ನೆವಾರು ನಮೂನೆಯನ್ನು ಶಾಲಾ ಹಂತದಲ್ಲಿ ಶಿಕ್ಷಕರು ಭರ್ತಿ ಮಾಡ್ತಕ್ಕಂಥದ್ದು. ಸೊ ಇದನ್ನ ಪ್ರತಿಯೊಬ್ಬ ವಿಶೇಷ ಶಿಕ್ಷಕರು ಮಾಡ್ತಾರೆ. ಸೊ ಇಲ್ಲಿ ನಾವು ನೆನ್ಪಿಟ್ಕೋಬೇಕಾದಂತ ವಿಷಯ ಏನಂದ್ರೆ, ಇಲ್ಲಿ ಹಳದಿ ಕಲರ್ ನಲ್ಲಿ ಏನ್ ಕೊಟ್ಟಿದೆಯಲ್ಲ ಬಾಕ್ಸ್ಗಳು, ಇವುಗಳು ಎಡಿಟೇಬಲ್, ಇವುಗಳನ್ನ ನೀವು ಎಡಿಟ್ ಮಾಡಬಹುದು. ಆಮೇಲೆ ಇಲ್ಲಿ ಪ್ರಶ್ನೆಗಳ ಸಂಖ್ಯೆಗಳಿದಾವೆ, ಇಲ್ಲಿ ಒಂದರಿಂದ ಐವತ್ತರವರೆಗೂ ಮ್ಯಾಕ್ಸಿಮಮ್ ಕೊಟ್ಟಿದ್ದೀನಿ. ಬೇರೆ ಬೇರೆ ವಿಷಯಗಳಲ್ಲಿ ಅವು ಹೆಚ್ಚು ಕಡಿಮೆ ಆಗ್ತಾ ಇರ್ಬೋದು. ಸೊ ಮ್ಯಾಕ್ಸಿಮಮ್ ಐವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ಇರುವುದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ಕೆಳಗಡೆ ನಿಗದಿತ ಅಂಕಗಳು ಅಂತ ಇದೆ. ಸೊ ಹಳದಿ ಕಾಲಮ್ ರೋ ಇದೆಯಲ್ಲ, ಇಲ್ಲಿ ತಾವೇನ್ ಮಾಡ್ಬೇಕಂದ್ರೆ ಈಗ ಒಂದನೇ ಪ್ರಶ್ನೆ ಅದಕ್ಕೆ ಎಷ್ಟು ಅಂಕ ನಿಗದಿಪಡಿಸಿದ್ದಾರೆ, ಉದಾಹರಣೆಗೆ ಒಂದು, ಎರಡನೇ ಪ್ರಶ್ನೆಗೆ ಒಂದು. ಸೊ ಇಲ್ಲಿ ಯಾವ್ಯಾವ ಪ್ರಶ್ನೆಗೆ ಎಷ್ಟು ಅಂಕಗಳನ್ನು ನಿಗದಿ ನಿಗದಿಪಡಿಸಿದ್ರೆ ಅನ್ನುವಂಥದ್ದನ್ನು ತಾವಿಲ್ಲಿ ಹಾಕ್ತಾ ಹೋಗ್ಬೇಕು. ಸೊ ತಮ್ಮ ಒಂದು ಕ್ರಾಸ್ ಚೆಕಿಂಗ್ ಸಲುವಾಗಿ ಇಲ್ಲಿ ಟೋಟಲ್ ಇಟ್ಟಿದ್ದೀನಿ. ಸೊ ಇಲ್ಲಿ ಅದರ್ ದ್ಯಾನ್ Kannada ಇತ್ತಂದ್ರೆ ಹಂಡ್ರೆಡ್, ಇಲ್ಲಿ Kannada ಇದೆ hundred marks, other than Kannada ಇತ್ತಂದ್ರೆ ಇಲ್ಲಿ ಏಯ್ಟಿ ಮಾರ್ಕ್ಸ್ ಬರ್ತೈತೆ. ಸೊ ಅಲ್ಲಿ ನಾವೇನಾದ್ರೂ ತಪ್ಪಾಗಿ ಏನೋ ಒಂದು ತಪ್ಪು ಮಾಡಿದ್ವು ಅಂದ್ರೆ ಇಲ್ಲಿ ನಮಗೆ ಗೊತ್ತಾಗುತ್ತೆ ನಾವು ಮಾಡಿದ್ದು ಸರಿ ಇದನ್ನ ತಪ್ಪಿದನ್ನ ಅಂತ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಇದೆಯಲ್ಲ, ಇದನ್ನ ನಾವು ಸರಿಯಾಗಿ ಇಲ್ಲೇ ಹಾಕ್ಲೇಬೇಕು. ಇದನ್ನ ಹಾಕಿದಾಗ ಮಾತ್ರ ನಮ್ಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಪರ್ಸೆಂಟೇಜ್ ಯಾವ ರೀತಿ, ಇಲ್ಲಿ ಆಲ್ರೆಡಿ ನಾವು ಒಂದಷ್ಟು ಡಾಟಾನ ಹಾಕಿಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು. ಇಲ್ಲಿ ಮ್ಯಾಕ್ಸಿಮಮ್ ಎರಡು ನೂರು ಮಕ್ಕಳವರೆಗೂ ನೀವು ಇದನ್ನ ಯೂಸ್ ಮಾಡ್ಬೋದು. ಹಾಗಾದ್ರೆ ಕೆಳಗಡೆ ಇಲ್ಲಿ ಗ್ರೀನ್ ಕಲರ್ ನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಏನಪ್ಪಾ ಅಂದ್ರೆ ಆ ಒಂದು ಪ್ರಶ್ನೆಗೆ ಶೇಕಡ ಎಷ್ಟು ಉತ್ತರಿಸಿದ್ದಾರೆ ಮಕ್ಕಳು ಅನ್ನುವಂಥದ್ದು. ಸೊ ಅಲ್ಲಿ ರೆಡ್ ನಲ್ಲಿ ಬರ್ತಿರ್ತಕ್ಕಂಥದ್ದು ಏನಿದು, ಶೇಕಡ ಇಪ್ಪತ್ತೈದಕ್ಕಿಂತ ಕಡಿಮೆ ಇರತಕ್ಕಂಥ ಪ್ರಶ್ನೆಗಳ ಸಂಖ್ಯೆಗಳು. ಹಾಗಾದ್ರೆ ನಾವು ಫಾರ್ಮ್ಯಾಟ್ ಒನ್ ಎ ಅಂತ ಬರುತ್ತೆ, ನಮೂನೆ ಒಂದು ಎ ಅಂತ ಬರುತ್ತೆ. ಹಾಗಾದ್ರೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ವಿಶೇಷ ಶಿಕ್ಷಕರು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ರಿಯಾ ಯೋಜನೆ ಶೇಕಡ ಇಪ್ಪತ್ತೈದು ಇಪ್ಪತ್ತಕ್ಕಿಂತ ಕಡಿಮೆ ಸಾಧನೆ ಮಾಡಿರೋ ಪ್ರಶ್ನೆಗಳ ಸಂಖ್ಯೆಗಳು ಇಲ್ಲಿದಾವೆ. ಸೊ ಇದನ್ನ ಕುರಿತು ತಾವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಒಂದು ಆಕ್ಷನ್ ಪ್ಲಾನ್ ಅನ್ನ ರೆಡಿ ಮಾಡ್ಬೇಕಾಗತ್ತೆ. ಸೊ ಇದನ್ನ ಇಲ್ಲಿ ತಾವು ಇಲ್ಲಿ ನೋಡ್ಬೋದು. ಇಲ್ಲಿ ನಾವು ಅಲ್ಲೆಲ್ಲ ಹುಡುಕಾಡಿ ತಂದು ಬರೆಯೋದಕ್ಕಿಂತಲೂ ಆಟೋಮೆಟಿಕ್ ಆಗಿ ತಾನೇ ಬಂದಿದೆ. ಯಾವ್ಯಾವ ಪ್ರಶ್ನೆಗಳಿಗೆ ಇಪ್ಪತ್ತೈದಕ್ಕಿಂತ ಕಡಿಮೆ ಉತ್ತರಿಸಿದಾರೆ ಮಕ್ಕಳು, ಆ ಪ್ರಶ್ನೆಯ ಸಂಖ್ಯೆಗಳು ಬಂದಿದೆ ಮತ್ತು ಅದಕ್ಕೆ ಎಷ್ಟು ನಿಗದಿಪಡಿಸಿದರೆ ಅಂಕಗಳು ಅಂತ ಅನ್ನೋದು ಕೂಡ ಇಲ್ಲಿ ಬಂದಿದೆ. ತಾವು ಇದನ್ನ ನೋಡ್ಬೋದು. ಆಮೇಲೆ ಇಲ್ಲಿ ಮುಂದಿರ್ತಕ್ಕಂಥ ಈ ಒಂದು ಆ ಕಾಲಮ್ನಲ್ಲಿ ತಾವು ಆ ಒಂದು ನಿರ್ದಿಷ್ಟ ಪ್ರಶ್ನೆಗೆ ಅದನ್ನ ಬೋಧನೆ ಮಾಡ್ಲಿಕ್ಕೆ ಯಾವ ರೀತಿ ಕ್ರಿಯಾ ಯೋಜನೆಯನ್ನ ಹಾಕ್ತೀರಿ, ಏನ್ ಚಟುವಟಿಕೆಯನ್ನ ಹಾಕ್ತೀರಿ ಅನ್ನುವಂಥದ್ದನ್ನ ತಾವಿಲ್ಲಿ ನಮೂದು ಮಾಡಬಹುದು. ಇದೊಂದು ವಿಷಯ ಆಯ್ತು. ಹಾಗಾದ್ರೆ ಈ ಒಂದು ಫಾರ್ ಸಾಫ್ಟ್ವೇರ್ ನಲ್ಲಿ ಒಂದೇ ವಿಷಯವೇ ಇದೆನಾ? ಇಲ್ಲ, ಇದರಲ್ಲಿ ಆರು ವಿಷಯಗಳಿದಾವೆ. ಸೊ ಇಲ್ಲಿ ತಾವು ಪ್ರತಿಯೊಂದು ವಿಷಯದನ್ನು ನಮೂದಿಸ್ತಾ ಹೋದ್ರೆ ಆ ಇದು ಮುಖ್ಯ ಗುರುಗಳು ಮಾಡಿದ್ರಂತಂದ್ರೆ ಏನಾಗುತ್ತೆ ಅಂತಂದ್ರೆ ಇಡೀ ಶಾಲೆಯ ಒಂದು ಕ್ರೋಢೀಕರಣ ತಮಗೆ ಫಾರ್ಮ್ಯಾಟ್ ಒನ್ ಇಲ್ಲಿ ತಾವು ನೋಡ್ಬೋದು ಫಾರ್ಮ್ಯಾಟ್ ಒನ್ ಎ, ಇಲ್ಲಿ ಫಾರ್ಮ್ಯಾಟ್ ಟೂ ಅಂತಿದೆ ಮತ್ತು ಫಾರ್ಮ್ಯಾಟ್ ಟೂ ಎ ಅಂತ ಇದೆ. ಹಾಗಾದ್ರೆ ಇಲ್ಲಿ ಫಾರ್ಮ್ಯಾಟ್ ಟೂ ನಲ್ಲಿ ಏನ್ ಸಿಗತ್ತೆ ನಮಗೆ ಅಂತಂದ್ರೆ ಇಲ್ಲಿ ನೋಡ್ಬೋದು ಭಾಷಾವಾರು ಕ್ರೋಢೀಕರಣ ತಾನಾಗಿ ಬರುತ್ತೆ. ಇದನ್ನ ತಾವು ಆ ಪ್ರತಿಯೊಂದು ವಿಷಯದ್ದು ನೋಡಿ ಅದನ್ನ ತಂತಂದು ಇಲ್ಲಿ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ. ಹಾಗಾದ್ರೆ ನೋಡ್ಬೋದು ಪ್ರಥಮ ಭಾಷೆಯೊಳಗ ಐದು ವಿದ್ಯಾರ್ಥಿಗಳು ಸೊನ್ನೆಯಿಂದ ಐದರವರೆಗೆ ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ಇದು ಕೂಡ ಆಟೋ ಜನರೇಟ್ ಆಗಿ ಬರುತ್ತೆ. ಆಮೇಲೆ ವಿಜ್ಞಾನ ವಿಷಯದಲ್ಲಿ ಎಷ್ಟು, ಗಣಿತ ವಿಷಯದಲ್ಲಿ ಎಷ್ಟು, ಪ್ರತಿಯೊಂದರಲ್ಲೂ ಈ ತರ ತಾನೇ ಆಟೋ ಜನರೇಟ್ ಆಗಿ ಬರ್ತಕ್ಕಂಥದ್ದು. ಇನ್ನು ಫಾರ್ಮ್ಯಾಟ್ ಟೂ ಎ ಅಂತ ಇದೆ. ಇಲ್ಲಿ ಏನಂತಂದ್ರೆ ಗ್ರೇಡ್ ವಾರು ಮಕ್ಕಳ ಒಂದು ಅನಾಲಿಸಿಸ್ ಬರುತ್ತೆ. ಇಲ್ಲಿ ಎ ಪ್ಲಸ್ ನಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಎ ನಲ್ಲಿ ಎಷ್ಟಿದ್ದಾರೆ, ಬಿ ನಲ್ಲಿ ಎಷ್ಟಿದ್ದಾರೆ, B plus, C plus, C ಮತ್ತು ಎನ್ ಸಿ ಅಂದ್ರೆ not cleared ಅಂತ. ಸೊ ಇಲ್ಲಿ ಅದರ ಅವುಗಳ ಶ್ರೇಣಿಗಳ ಒಂದು ವಿವರ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದು ಆ ತಮ್ಮ ಮುಖ್ಯ ಗುರುಗಳಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇದಾದ್ಮೇಲೆ ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲಿ ಚಾರ್ಟ್ ಅನಾಲಿಸಿಸ್ ಅಂತ ಒಂದು ಬಟನ್ ಇದೆ. ಇದ್ರ ಮೇಲೆ ತಾವು ಕ್ಲಿಕ್ ಮಾಡಿದಾಗ ತಮಗೆ ವಿಜುವಲ್ ಅನಾಲಿಸಿಸ್ ಗೊತ್ತಾಗುತ್ತೆ, ಯಾವ ವಿಷಯದಲ್ಲಿ ಯಾವ ಮಕ್ಕಳು ಎಷ್ಟು ಮಕ್ಕಳು A plus, A B plus, ಯಾವ ಯಾವ ಗ್ರೇಡ್ ನಲ್ಲಿ ಎಷ್ಟು ಮಕ್ಕಳು ಇದ್ದಾರೆ ಅನ್ನೋಂಥದ್ದು ಗೊತ್ತಾಗುತ್ತೆ. ಇಲ್ಲಿ ಕೆಂಪು ಕಲರ್ ಇದೆಯಲ್ಲ, ಇದು ಏನಂದ್ರೆ ಎನ್ ಸಿ ಇರ್ತಕ್ಕಂಥದ್ದು. ಸೊ ಇದು ತಮ್ಮ ಸಮಯವನ್ನ ಉಳಿಸ್ತೈತಿ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ಈ ಒಂದು ಸಾಫ್ಟ್ವೇರ್ ಅನ್ನ ನಾನು youtube ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ನಲ್ಲಿ ಇದರ ಒಂದು ಫೈಲ್ ನ ಲಿಂಕ್ ಅನ್ನ ಕೊಟ್ಟಿರ್ತೇನೆ, ತಾವಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು ಮತ್ತು ಇದನ್ನ ತಮ್ಮ ಪ್ರೌಢಶಾಲೆಯ ಶಿಕ್ಷಕ ಬಂಧುಗಳಿಗೆ ಶೇರ್ ಮಾಡಬಹುದು. ಸೊ ಮತ್ತೊಮ್ಮೆ ನನ್ನ ವಿನಂತಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇದು ತಮಗೆ ಅನುಕೂಲ ಆಗಿತ್ತು ಅಂತಂದ್ರೆ ಮತ್ತೊಬ್ಬರು ಕೂಡ ಶೇರ್ ಮಾಡಿ ಒಂದು ಸಹಾಯವನ್ನ, ಸಪೋರ್ಟ್ ಅನ್ನ ತಾವು ನೀಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಮಸ್ಕಾರ.
youtube ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದೇ ರೀತಿ ಪ್ರೌಢಶಾಲೆಯ ಶಿಕ್ಷಕರ ವೈಯಕ್ತಿಕ ದಾಖಲೆಗಳು ಹಾಗೂ ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ ಮತ್ತು ಕ್ಯಾಶ್ ಬುಕ್ ಕೂಡ ಇದೇ ರೀತಿ ಸಾಫ್ಟ್ವೇರ್ ಇರುತ್ತದೆ. ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ.